ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. ಇವತ್ತು ನಾವು ಎಂಟನೇ ತರಗತಿ ಗಣಿತ ಹೊಸ ಪಠ್ಯಕ್ರಮದಲ್ಲಿ ಭಾಗ ಒಂದು ಅಧ್ಯಾಯ ಮೂರು ಚತುರ್ಭುಜಗಳ ಪರಿಚಯ. ಇದರಲ್ಲಿ ನೋಡ್ರಿ, ನಾವು ಈಗ ಅಭ್ಯಾಸ ಮೂರು ಪಾಯಿಂಟ್ ಒಂದರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. Welcome to our channel. ನೋಡ್ರಿ, ಎಂಟನೇ ತರಗತಿ ಗಣಿತ ಹೊಸ ಪಠ್ಯಕ್ರಮದಲ್ಲಿ ಇಂದು ನಾವು ಅಧ್ಯಾಯ ಮೂರು ಚತುರ್ಭುಜಗಳ ಪರಿಚಯ, ಇದರ ಬಗ್ಗೆ ಇವತ್ತು ನಾವು ಅಭ್ಯಾಸ ಮೂರು ಪಾಯಿಂಟ್ ಒಂದರ ಉತ್ತರಗಳನ್ನು ನೋಡ್ತಾ ಹೋಗೋಣ. ನೋಡ್ರಿ, ಅಭ್ಯಾಸ ಮೂರು ಪಾಯಿಂಟ್ ಒಂದು ಏನು ಹೇಳ್ತಾ ಇದೆ ಇಲ್ಲಿ? ಇಲ್ಲಿ ಕೆಲವು ಚಿತ್ರಗಳನ್ನು ಕೊಡಲಾಗಿದೆ, ಕೆಲವೊಂದಿಷ್ಟು ಚಿತ್ರ ಕೊಟ್ಟಿದ್ದಾರೆ ಇಲ್ಲಿ, ಓಕೆನಾ? ಈ ಚಿತ್ರಗಳು ಈ ಕೆಳಗಿನ ಅಂಶಗಳ ಆಧಾರದಿಂದ ಪ್ರತಿಯೊಂದನ್ನು ವರ್ಗೀಕರಣ ಮಾಡ್ರಿ ಅಂತ ಕ್ವಶನ್ನು. ಅದರಲ್ಲಿ ಯಾವ್ಯಾವ ಚಿತ್ರ ನೋಡ್ರಿ, ಸರಳ ವಕ್ರರೇಖೆ ಎ ಅನ್ನೋದು ಸರಳ ವಕ್ರರೇಖೆ, ಬಿ ಸರಳ ಆವೃತ ವಕ್ರರೇಖೆ, ಸಿ ನೋಡ್ರಿ ಬಹುಭುಜ, ಡಿ ಬಹಿರ್ವಕ್ರ ಬಹುಭುಜ, ಇ ಏನಿದೆ ಇ ಏನಿದೆ ನೋಡ್ರಿ ಅಂತರ್ವಕ್ರ ಬಹುಭುಜ. ಈಗ ನೋಡ್ರಿ, ಆ ಎಲ್ಲ ಒಂದು ಚಿತ್ರಗಳಲ್ಲಿ ಸರಳ ವಕ್ರರೇಖೆ ಯಾವ್ಯಾವ ಇದಾವಪ್ಪ, ಪರಿಹಾರ ನೋಡ್ರಿ. ಅದಕ್ಕೆ ಪರಿಹಾರ ಸರಳ ವಕ್ರರೇಖೆ ಅದರಲ್ಲಿ ಯಾವ್ಯಾವ ಇದಾವೆ ಅಂದರೆ ಈ ಥರ ಒಂದು, ಇದು ಒಂದು ಎರಡು, ಇದೊಂದು ಮೂರನೇದ್ದು, ಇದು ಐದನೇದ್ದು, ಇದು ಆರನೇದು, ಇದು ಏಳನೇದ್ದು. ನಂಬರ್ ಸೀರಿಯಲ್ ನಂಬರ್ ಹಾಕಿದ್ದೀವಲ್ಲ, ಅದರಲ್ಲಿ ಒಂದು ಎರಡು ಐದು ಆರು ಏಳು ಇವು ಸರಳ ವಕ್ರರೇಖೆಗಳಾಗಿವೆ. ಸರಳವಾಗಿ ಇರಬೇಕು ಮತ್ತು ಈ ರೀತಿಯಾಗಿ ವಕ್ರವಾಗಿ ಇರಬೇಕು, ಓಕೆನಾ? ಇವುಗಳನ್ನು ನಾವು ಸರಳ ವಕ್ರರೇಖೆಗಳು ಅಂತ ಕರಿತೀವಿ. ನೆಕ್ಸ್ಟ್ ಬಿ ನೋಡ್ರಿ, ಸರಳ ಆವೃತ ರೇಖೆ ಯಾವ್ಯಾವಪ್ಪ ಸರಳ ಆವೃತ ರೇಖೆಗಳು? ಇದು ಸರಳ ರೇಖೆ, ಸರಳ ರೇಖೆ, ಇದು ಕೂಡ ಆವೃತ ರೇಖೆ ಅಂತಲೂ ಕರೀತಾರೆ ಇಲ್ಲಿ, ಓಕೆನಾ? ಸರಳ ಆವೃತ ವಕ್ರರೇಖೆಗಳು, ಇದು ಒಂದನೇದು ಸರಳ ವಕ್ರರೇಖೆ, ಓಕೆನಾ? ಎರಡನೇದು ಸರಳ ಆವೃತ ವಕ್ರರೇಖೆ, ಆವೃತವಾಗಿರುತ್ತೆ, ಒಂದಕ್ಕೊಂದು ಅದೇನಾಗಿರುತ್ತೆ ನೋಡ್ರಿ, ಆವೃತವಾಗಿರುತ್ತೆ, ಅದನ್ನು ನಾವು ಸರಳ ವಕ್ರರೇಖೆ ಅಂತ ಕರಿತೀವಿ. ನೆಕ್ಸ್ಟ್ ಒನ್ ನೋಡ್ರಿ, ಬಹುಭುಜ. ಸಿ ಬಹುಭುಜಗಳು ಯಾವ್ಯಾವ ಇದಾವಪ್ಪ ಚಿತ್ರಗಳಲ್ಲಿ? ಇದು ಕೂಡ ಒಂದನೇದ್ದು ಒಂದು ಬಹುಭುಜ, ನೆಕ್ಸ್ಟ್ ಎರಡನೇದ್ದು ಇದು ಕೂಡ ಬಹುಭುಜ. ಒಂದು ಎರಡು ಮೂರು ನಾಲ್ಕು ಭುಜಗಳಿದ್ದವು. ಇಲ್ಲಿ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಭುಜಗಳಿದ್ದವು. ಐದಂದರೆ ಬಹುಭುಜಗಳು ಬರ್ತವು, ಓಕೆನಾ?
ಚತುರ್ಭುಜ ನಾಲ್ಕಕ್ಕಿಂತ ಹೆಚ್ಚು ನಾಲ್ಕು ಇವು ಕೂಡ ಬಹುಭುಜಗಳು ಆಗ್ತವು. ನೆಕ್ಸ್ಟ್ ಇದು ನೋಡ್ರಿ, ನಾಲ್ಕನೇದು ಸ್ಟಾರ್. ಈ ಥರ ತಗೊಂಡು ನಾವು ಸ್ಟಾರನ್ನು ಇಳಿಸಿದಾಗ ಇದು ಕೂಡ ಒಂದು ಬಹುಭುಜ ಆಗುತ್ತೆ. ನೆಕ್ಸ್ಟ್ ಡಿ ಏನು ಹೇಳ್ತಾ ಇದೆ ನೋಡ್ರಿ, ಬಹಿರ್ವಕ್ರ ಬಹುಭುಜ. ಬಹಿರ್ವಕ್ರ ಬಹುಭುಜಗಳು ಯಾವ್ಯಾವ ಇದಾವಪ್ಪ? ಇದು ಕೂಡ ಒಂದು ಬಹಿರ್ವಕ್ರ ಬಹುಭುಜ ಅಂತ ನಾವು ಹೇಳ್ತೀವಿ, ಓಕೆನಾ? ನೆಕ್ಸ್ಟ್ ಇ ಅಂತರ್ವಕ್ರ ಬಹುಭುಜ. ಅಂತರ್ವಕ್ರ ಬಹುಭುಜಗಳು ಯಾವ್ಯಾವಪ್ಪ? ಒಳಗಡೆ ಹಿಂಗೆ ಕ್ರಾಸ್ ಆಗಿರಬೇಕು, ಅದನ್ನು ಅಂತರ್ವಕ್ರ, ಒಳಗಡೆ ವಕ್ರವಾಗಿರುವುದು ಅಂತರ್ವಕ್ರ ಬಹುಭುಜ. ಇದು ಒಂದು, ಇದೊಂದು ಸ್ಟಾರ್ ಒಂದು, ಇದು ಒಳಗಡೆನೇ ಹೋಗಿರುತ್ತೆ, ಅದಕ್ಕಾಗಿ ಇದನ್ನು ನಾವು ಅಂತರ್ವಕ್ರ ಬಹುಭುಜ ಅಂತ ಕರಿತೀವಿ. ನೆಕ್ಸ್ಟ್ ಎರಡನೇ ಮೇನ್ ಕ್ವಶನ್ ನೋಡ್ರಿ, ನಿಯಮಿತ ಬಹುಭುಜ ಎಂದರೇನು? ಈ ಕೆಳಗಿನ ಬಾಹುಗಳನ್ನು ಹೊಂದಿರುವ ನಿಯಮಿತ ಬಹುಭುಜಗಳನ್ನು ಹೆಸರಿಸಿ ಅಂತ ಕ್ವಶನ್, ಎರಡನೇ ಮೇನ್ ಕ್ವಶನ್ನು. ಅದರಲ್ಲಿ ನೋಡ್ರಿ, ಎ ಏನು ಹೇಳ್ತಾ ಇದೆ, ಮೂರು ಬಾಹುಗಳು, ಬಿ ನಾಲ್ಕು ಬಾಹುಗಳು, ಸಿ ಅನ್ನೋದು ಆರು ಬಾಹುಗಳು. ಇದೊಂದು ಕ್ವಶನ್ ರೀ ಇಲ್ಲಿ. ನಿಯಮಿತ ಬಹುಭುಜ ಎಂದರೇನು, ಇದರಲ್ಲಿ ಕೆಳಗಿನ ಬಹುಭುಜಗಳನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಇದಕ್ಕೆ ಆನ್ಸರ್ ನೋಡೋಣ ಇವಾಗ. ಈಗ ನೋಡ್ರಿ, ನಿಯಮಿತ ಬಹುಭುಜ ಎಂದರೇನು ಅಂದರೆ ಒಂದು ಬಹುಭುಜಾಕೃತಿಯ ಎಲ್ಲ ಕೋನಗಳು ಮತ್ತು ಎಲ್ಲ ಬಾಹುಗಳು ಸಮನಾಗಿದ್ದರೆ, ನೋಡ್ರಿ ಇಲ್ಲಿ ಒಂದು ಬಹುಭುಜಾಕೃತಿಯ ಎಲ್ಲ ಕೋನಗಳು ಮತ್ತು ಎಲ್ಲ ಬಾಹುಗಳು ಸಮನಾಗಿದ್ದರೆ ಅದನ್ನು ನಾವು ನಿಯಮಿತ ಬಹುಭುಜಾಕೃತಿ ಅಂತ ಕರಿತೀವಿ, ಓಕೆನಾ? ಒಂದು ಬಹುಭುಜಾಕೃತಿ ಎಲ್ಲ ಕೋನಗಳು ಮತ್ತು ಎಲ್ಲ ಬಾಹುಗಳು ಸಮನಾಗಿರಬೇಕು, ಅದನ್ನು ನಾವು ನಿಯಮಿತ ಬಹುಭುಜಾಕೃತಿ ಅಂತ ಕರಿತೀವಿ. ಮೂರು ಬಾಹುಗಳು ನೋಡ್ರಿ ಸಮನಾಗಿದ್ದರೆ ಅದು ಸಮಬಾಹು ತ್ರಿಭುಜ. ನಾಲ್ಕು ಬಾಹುಗಳು ಸಮನಾಗಿದ್ದರೆ ಅದು ಚೌಕ ಆಗಿರುತ್ತೆ, ಇಲ್ಲ ಅಂದರೆ ಅದು ವರ್ಗ ಆಗಿರುತ್ತೆ, ಓಕೆನಾ? ಈಗ ಆರು ಬಾಹುಗಳು ಸಮನಾಗಿದ್ದಾಗ ಅದು ಏನಾಗುತ್ತೆ, ನಿಯಮಿತ ಷಡ್ಭುಜ ಆಗುತ್ತೆ, ಓಕೆನಾ? ಈ ರೀತಿಯಾಗಿ ನಾವು ಒಂದನ್ನೊಂದು ಪರಿಹಾರಗಳನ್ನು ಬಿಡಿಸ್ಬೋದು, ಓಕೆನಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ನಮಸ್ತೆ.